ರಣಧೀರ ಸುದ್ದಿ ವಾಹಿನಿಗೆ ಸ್ವಾಗತ. ಮನೆ ಮುಂದಿನ ಚರಂಡಿಗಾಗಿ ಪ್ರಧಾನಿ ಮೋದಿ ಮೊರೆ ಹೋದ ಬೂದನೂರು ಚಂದ್ರಶೇಖರ್.
ಸರ್ಕಾರಕ್ಕೆ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ತೆರಿಗೆ ಕಟ್ಟುವ ಸಾಫ್ಟ್ವೇರ್ ಇಂಜಿನಿಯರ್ ಚಂದ್ರಶೇಖರ್ ಎಂಬ ವ್ಯಕ್ತಿ ತಮ್ಮ ಮನೆ ಮುಂದಿನ ಚರಂಡಿ ಕಟ್ಟಲು ಪ್ರಧಾನಿ ಮೊರೆ ಹೋಗಿರುವ ಘಟನೆ ಮಂಡ್ಯ ತಾಲೂಕು ಬೂದನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿದೆ.
ಪ್ರಧಾನಿಗಳ ನಿರ್ದೇಶನವಾದರೂ ಸಹ ಕಾಮಗಾರಿ ಪ್ರಾರಂಭ ಮಾಡಿ ಅರ್ಧಕ್ಕೆ ಕಾಮಗಾರಿ ನಿಲ್ಲಿಸಿದ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹಾಗೂ ಸದಸ್ಯರು. 17-3-2025ರಂದು ಗ್ರಾಮ ಪಂಚಾಯತಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯಲ್ಲಿ ಚಂದ್ರಶೇಖರ್ ಬೂದನೂರು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ.
ಇಲ್ಲಿನ ಶಾಸಕರು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಮಾಡುತ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ನಿರ್ದೇಶನ ಎಂದು ನೆಟ್ಟಿಗರು ಕಿಡಿಕಾರಿದ್ದಾರೆ.
ಇನ್ನಾದರೂ ಅಧಿಕಾರಿಗಳು ಚರಂಡಿ ಕೆಲಸ ಮಾಡುವರೇ ಕಾದು ನೋಡಬೇಕಾಗಿದೆ.
ನೆಕ್ಸ್ಟ್ 31 ಹಳೆ ಬೂದನೂರು ಗ್ರಾಮದ 3ನೇ ವಾರ್ಡ್ 18ನೇ ನಾಲಾ ರಸ್ತೆ ಚಂದ್ರಶೇಖರ್ ಸಿದ್ದಪ್ಪ ಮನೆ ಹತ್ತಿರ ಚರಂಡಿ ಹಾಗೂ ಸೋಕ್ಪಿಟ್ ಬಸ್ಲುಗುಂಡಿ ಕಾಮಗಾರಿ 28,892 ರೂಪಾಯಿ.
ಇದು ಉಪಯೋಗ ಆಗಿದೆಯಾ?
ಇಲ್ಲ.
ಏನ್ ತಗೊಂಡಿದ್ರಿ?
ಈ ನಾವೆಲ್ಲ ಸ್ಪಾಟ್ಗೆ ಹೋದ ಅಲ್ಲಿ ಹಳ್ಳ ಆಗಿದೆ. ಅದು ಇಂಗು ಗುಂಡಿ ಕಾಂಕ್ರೀಟ್ ಮಾಡಿದ್ದಾರೆ.
ಓಕೆ.
ರಸ್ತೆಗೂ ಅದಕ್ಕೂ ಹೈಟ್ ಎಷ್ಟಿದೆ ನೋಡಿದಾರೆ ಅವರು?
ಕೆಳಗಡೆ ಇದೆ, ತುಂಬಾ ಡೀಪ್ ಆಗಿದೆ.
ಹಾ,
ಇಂಗು ಗುಂಡಿ ಅಂದ್ರೆ ಡೀಪ್ ಆಗಿದೆ.
ಸರ್ ಸರ್ ಇದು
ಅಲ್ಲ, ಮನವಿ ಕೊಟ್ಟಾಯ್ತು ನಿಮಗೆ. ಎಲ್ಲಾರು ಮೆಂಬರ್ಗಳು ಖಾಲಿ ಬಿದ್ಬಿಡ್ಬೇಕಷ್ಟೇ. ನಾವೀಗ ಮುಂದಿನ ಕಾರ್ಯಕ್ರಮ ಮಾಡ್ಬೇಕು.
ನಾವ್ ಅಷ್ಟೇ ಈಗ ಅಷ್ಟೇ ಮಾಡ್ಕೊಂಡ್ಬಿಡ್ಬೇಕು. ಅವ್ರು ಬಿಟ್ಕೊಳ್ಳಿ, ನಾವ್ಯಾಕೆ ಬಿಡುದಿಲ್ಲ.
ಹಾ
ನಾವು ಪ್ರಧಾನ ಸರ್ ಸರ್ ಮುಗಿದಿಲ್ಲ ಅದು.
ಈಗ ಅಲ್ಲಿ ಆ ಕಾಮಗಾರಿ ಆಗಿದೆ, ಆ ಕಾಮಗಾರಿ ಆಗಿದೆ. ಕಾಮೆಂಟ್ ಇದ್ರೆ ಕಾಮೆಂಟ್ ಮಾಡಿ ಸರ್, ಏನಾದ್ರು ಕಾಮೆಂಟ್
ಸರ್ ಸರ್
ಸರ್,
ಇದ್ರೆ ಕಾಮೆಂಟ್.
ಈಗ ಇವ್ರು ಹೊಸಬ್ರು ಆಗ್ಬಿಟ್ರು, ಇವ್ರು ಹಳಬ್ರು, ಇವ್ರು
ಅವೈಜ್ಞಾನಿಕ ಕಾಮಗಾರಿ ಆಗಿದೆ, ರಸ್ತೆಗಿಂತ
ಹಾ,
ಹೊಸಬ್ರು ಆಗ್ಬಿಟ್ರು.
ಕಡಿಮೆ ಮಾಡ್ತಾರೆ.
ಈಗ ನಾನು ಫಸ್ಟ್ ಇಂದ ಹೇಳ್ಬೇಕು.
ಇಲ್ಲ ಇಲ್ಲ, ನಾವು ಇಲ್ಲಿ ಹಳೇದು ನೋಡಿ
ಅಲ್ಲ, ನೀವ್ ಹಳಬ್ರು, ಪಕ್ಕದವ್ರು ಹೊಸಬ್ರು, ಈ ಕಡೆ ಪಕ್ಕದವ್ರು ಹೊಸಬ್ರು. ಈಗ ನಾನು ಫಸ್ಟ್ ಇಂದ ಹೇಳ್ಬೇಕು.
ಸರ್, ಇಲ್ಲಿ ಇರೋರೆಲ್ಲ ಹಳಬ್ರೆ ಸರ್, ಯಾರು ಇಲ್ಲ.
ಇಲ್ಲಿರೋರೆಲ್ಲ ಒಳಬ್ರಲ್ಲ, ಇವ್ರಿಬ್ರು ಹೊಸಬ್ರು.
ಅಧಿಕಾರಿಗಳು ಅವ್ರ ಕೆಲಸ ಮಾಡ್ತಾರೆ. ಈಗ ಎಲ್ಲ ಈಗ ಇರೋರು ಎಲ್ಲ ಹಳಬ್ರೆ ಇದಾರೆ, ತಾವು ಕೆಲಸ ಮಾಡ್ತಿರೋರೆಲ್ಲ ಹಳಬ್ರೆ.
ಸರ್ ಇದಕ್ಕೆ ಓಪನ್ ಆಗಿ ಹೇಳ್ಬಿಡ್ತೀನಿ ಸರ್.
ಹಾ,
ನಾನು ಈಗ ಹೇಳಿದ್ರಲ್ಲ 31ನೇ ಐಟಮ್ ನೀವು ಓದ್ಕೊಬಿಡಿ.
ಆಯ್ತು ಆಯ್ತು.
ನಾನೇ ಚಂದ್ರಶೇಖರ್ ಅಂದ್ರೆ ನಾನೊಬ್ಬ software professional, okay, foreign return.
ಹ್ಞೂ ಗೊತ್ತು, ನಿಮ್ಮನೆ ಹತ್ರಕ್ಕೆ ಹೋಗಿದ್ ನಾವು. ಆಯ್ತು.
ನನ್ನ ಪರಿಚಯ ಮಾಡ್ಕೋತಾ ಇರೋದು, ನಾನೊಬ್ಬ ಸಾಫ್ಟ್ವೇರ್ ಪ್ರೊಫೆಷನಲ್, ಫಾರಿನ್ ರಿಟರ್ನ್. ನಾನು ಊರಲ್ಲಿ ಬದುಕ್ಮಾ, ನಮ್ ಜನ ಜೊತೆ ಬದುಕ್ಮಾ ಅಂದ್ಬಿಟ್ಟು ಊರಲ್ಲಿ ಬಂದು ಮನೆ ಕಟ್ತೆ. ಚರಂಡಿ ನನ್ನ ಮನೆ 8 ಗಂಟೆ ಬಂದು ನಿಂತಿತ್ತು. ಯಾವತ್ತೋ ಮಾಡಿದಾರೆ ನನ್ಗೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ, ಅವ್ರು ಏನಾರ ಹೇಳ್ಕೊಳ್ಳಿ, ಆ ಸಮಸ್ಯೆಗಳು ನಮ್ಗೆ ಬೇಡ. ಚರಂಡಿ ಬಂದು ನಿಂತಿದೆ ಇಲ್ಲಿ ಮನೆಗೆ. ಇಲ್ಲಿಂದ ಇಲ್ಲಿ ಬಂದು ನಿಂಚೆ ಚರಂಡಿ ನೀರಲ್ಲಿ ಬಂದು ಸ್ಟಾಕ್ ಆಗ್ತಿತ್ತು. ನಾನ್ ಬಂದು ಮೆಂಬರ್ಗಳು ಕೇಳ್ಕೊಂಡೆ, ಎಲ್ಲಾರನ್ನೂ ಕೇಳಿದೆ. ಬಂದು ಫಸ್ಟ್ ಪ್ರಥಮ ವರ್ಷವಾಗಿ ನಾನು ಬಂದಿದ್ದು 2021 ಫೆಬ್ರವರಿ 11ನೇ ತಾರೀಕು ಮೊದಲನೇ ಗ್ರಾಮ ಸಭೆ. ಆ ಗ್ರಾಮ ಸಭೆ ಬಂದೆ. ಇದೇ ಮೆಂಬರ್ಗಳೆಲ್ಲ, ಈ 18 ಜನ ಏನ್ ಕೂತಿದ್ದಾರೆ ಇದೇ ಮೆಂಬರ್ಗಳು. ನಾನು ಅವತ್ತು ಕೂಡ ಕೇಳಿದೆ, ಮಾಡಿಸ್ತೀನಿ ಅಂತ ಕ್ರಿಯಾ ಯೋಜನೆಯಲ್ಲಿ ಸೇರಿಸ್ತೀನಿ ಅಂತ ಹೇಳಿದ್ರು. 4 ವರ್ಷದಿಂದ ಸತತವಾಗಿ ಹೋರಾಡ್ತಾ ಇದ್ದೀನಿ, ಮಾಡಿಸ್ಲಿಲ್ಲ. ಇಬ್ರು ಮೆಂಬರ್ಗಳು ವಿರೋಧ ಮಾಡ್ತಾರಂತೆ. ಈಗ ಆ ಜನಗಳಿಗೋಸ್ಕರ ಮಾಡ್ಬೇಕಾಗಿರುವಂತ ಸಮಸ್ಯೆನ ಬಗೆಹರಿಸಬೇಕಂದ್ರೆ ಮೆಂಬರ್ ಕೆಲಸ. ಮೆಂಬರ ವಿರೋಧ ಮಾಡ್ತೀನಿ ಅಂದ್ರೆ ಅರ್ಥ ಏನು ಹೇಳಿ ಸರ್? ಮೆಂಬರ್ ವಿರೋಧ ಮಾಡಿ ಹಳೆ PDO ಕೆಲಸನೇ ಮಾಡ್ಲಿಲ್ಲ.
ನಾನೇನ್ ಮಾಡಿದೆ, ಕುಂದುಕೊರತೆ ಪ್ರಾಧಿಕಾರಕ್ಕೆ ಹೋದೆ, PDO 10,000 ದಂಡ ಆಯ್ತು. ಅವ್ನ ಮೇಲ್ಮನವಿಗೆ ಹೋದ, ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಹೋದ, ನಾನು ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಹೋದೆ, ಅಲ್ಲೂ ಕೇಸ್ ನಡೀತಾ ಇದೆ. ಅದು ಒಂದಿದೆ. ಪ್ರಧಾನ ಮಂತ್ರಿಗೆ ಬರ್ದೆ, ಪ್ರಧಾನ ಮಂತ್ರಿಯಿಂದ ಬಂತು, ಯಾರಿಗೆ? ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಬಂತು, ಪ್ರಿನ್ಸಿಪಾಲ್ ಸೆಕ್ರೆಟರಿಯಿಂದ DC ಬಂತು, DC CO ಬಂತು, CO EO ಬಂತು, EO ಇಂದ ಇವ್ರು ಬಂತು. ಆ ದಿನ ಮಾಡಿಸಿದ್ರು. 30 ಮೀಟರ್ ಚರಂಡಿಗೆ 9 ಮೀಟರ್ ಮಾಡಿಸವ್ರೆ, ಇನ್ನೂ 20 ಮೀಟರ್ 21 ಮೀಟರ್ ಹಂಗೆ ಉಳಿಸಿದ್ರು. ನಾನು ಇದು ಈ ಹೋರಾಟಕ್ಕೆ ಒಬ್ಬ ಸಾಫ್ಟ್ವೇರ್ ಪ್ರೊಫೆಷನಲ್, ನಾನು ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತಾ ಇರೋದು ಇಲ್ಗಲ್ಲ, ಸರ್ಕಾರಕ್ಕೆ. ನನ್ನ ಬರುವಂತ ಸಂಬಳದಲ್ಲಿ ಬರುವಾಗಲೇ ಕಟ್ಟಾಗುತ್ತೆ, 32% ಕಟ್ಟಾಗುತ್ತೆ ಟ್ಯಾಕ್ಸ್. ಆ ಸಂಬಳ ಕಟ್ತಾ ಇರೋದು ನಾನಿಲ್ಲಿ. ಇದೊಂದಕ್ಕೋಸ್ಕರ ಪ್ರತಿ ಗ್ರಾಮ ಸಭೆಯಲ್ಲಿ ಬಂದೆ ಇವ್ರ ಹತ್ರ ನಾನು ಗಲಾಟೆ ಮಾಡ್ಕೋಬೇಕು. ಯಾಕೆ ಬೇಕು? ನಾನೇ ವಿರೋಧ ಮಾಡಿದೆ ಅಂತ, ಚರಂಡಿ ಮಾಡು ಅಂತ ಕೇಳ್ಕೊತಾರೆ, ನಾನೇ ವಿರೋಧ ಮಾಡಿದೆ ಅಂತ. 2018 ತನಕ ನಾನು ಊರಿಗೆ ಬಂದಿರಲಿಲ್ಲ. ಊರಲ್ಲಿ ನಾನು ಬರ್ತಿದ್ದೆ ಶನಿವಾರ ಭಾನುವಾರ ಬಂದ್ರೆ ತಿಂಗಳಿಗೆ ಒಂದ್ಸಲ, 2 ತಿಂಗಳಿಗೊಂದ್ಸಲ. 2018ರಲ್ಲಿ ನಮ್ಮ ಅಪ್ಪ ಅಮ್ಮನ್ ಕೇಳ್ಕೊಂಡು ನಮ್ಮ ವೈಫ್ ಇಷ್ಟಪಟ್ರಲ್ಲ ಅಂತ ಉದ್ದೇಶಕ್ಕೋಸ್ಕರ ಬೆಂಗಳೂರಲ್ಲಿ ಇದ್ದು ಬಂದಿದ್ದು ನಾನು. ಇಂಥ ಕೆಲಸ ಮಾಡ್ಕೊಂಡು ಕುಂತಿದ್ದಾರೆ, ನಾನು ಇಲ್ಲಿ ಬಂದು ಕುಂತ್ಕೊಂಡು ಇವ್ರ ಹತ್ರ ಚರಂಡಿ ಮಾಡ್ಕೊಡಿ ಚರಂಡಿ ಮಾಡ್ಕೊಡಿ ಅಂತ. 20 ಮೀಟರ್ ಕೆಲಸಕ್ಕೆ ನಾನು ಒಂದ್ ತಿಂಗಳು ಟ್ಯಾಕ್ಸ್ ಕಟ್ತೀನಲ್ಲ, ಅಷ್ಟು ಆ ದುಡ್ಡು ಸಾಕು, ಹೆಚ್ಚು ಹೇಳ್ತಾ ಇಲ್ಲ, ಆ ದುಡ್ಡೆಲ್ಲ ಮಾಡಿಸ್ಕೋಬಹುದು. ನಮ್ಮಂತ ವಿದ್ಯಾವಂತರಿಗೆ ಹಿಂಗ್ ಮಾಡಿದ್ರು ಇವರು. ಬಡಪಾಯಿ ಜನಗಳಿಗೆ ಏನ್ ಮಾಡ್ತಾರೆ ಇವರು? ಏನ್ ಸಾಮಾಜಿಕ ನ್ಯಾಯ ಕೊಡ್ತಾರೆ ಇವರು? ಪಂಚಾಯತಿ ಮೆಂಬರ್ ಆಗಿ ಯಾವ ಸಾಮಾಜಿಕ ನ್ಯಾಯ ಕೊಡ್ತಾರೆ? PDO ಆಗಿ ಏನ್ ಸಾಮಾಜಿಕ ನ್ಯಾಯ ಕೊಡ್ತಾರೆ? ನೀವೆಲ್ಲ ಅಧಿಕಾರಿಗಳು ಏನ್ ನ್ಯಾಯ ಕೊಡ್ತಾ ಇದ್ದೀರಿ ಹೇಳಿ? 30 ಮೀಟರ್ ಚರಂಡಿಗೆ ನಾನು ಪ್ರಧಾನಮಂತ್ರಿ ಗಂಟು ಬರಿಬೇಕಾಯ್ತಾ? ಯಾರ ಕೆಲಸ ಅದು? ಪಂಚಾಯತಿ ಅವ್ರ ಕೆಲಸ. ಈಗ ಯಾವಾಗ ಮಾಡ್ತೀರಾ ಹೇಳಿ ಸರ್?
ಈಗ ಇಲ್ಲ, ಈಗ ಅದು ಗುಂಡಿಯಾಗಿ ನಿಂತೋಗಿದೆ.
ಇನ್ನೂ ಆಗಿಲ್ಲ ಸರ್. ಈಗ ಡೆಡ್ 22,000 ರೂಪಾಯಿ ವೇಸ್ಟ್ ಅದು.
ಅಲ್ಲಿ ಬಂದು ಅಲ್ಲಿ ಫುಲ್ಲು ಜಾಸ್ತಿ ನೀರು ಬಂದ್ರೆ ಅಲ್ಲೇ ಸ್ಟೋರ್ ಆಗ್ಬಿಡ್ತದೆ.
ಹೌದು, ಮಳೆ ನೀರು ಬಂದ್ರೆ ನಿಂತ್ಕೊಳ್ಳುತ್ತೆ, ಹೋಗುದಿಲ್ಲ.
ಇನ್ನು ಫ್ಲೋ ಆಗಿ ಹೋಗ್ಬೇಕು. ಈಗ ನೆಕ್ಸ್ಟ್ ಮೀಟ್ರು ಆ ಕಡೆ ಮುಂದೆ.
20 ಮೀಟರ್ ಆಗ್ಬೋದು ಸರ್ ಅಷ್ಟೇ, 20 ಮೀಟರ್ ಕಡಿಮೆ ಬರುತ್ತೆ.
ಸರ್ ಹೇಳಿ ಸರ್, ಮಾತಾಡಿ ಸರ್.
ಈಗಾಗಲೇ
ದಯಮಾಡಿ ಆಡ ವಿಡಿಯೋ ಮಾತಾಡಿ. ಆ ಮೆಂಬರ್ ಅವರು ಆ ಕಡೆ ಅವರು ಮಾತಾಡಿ
ನಾನು ಈಗಾಗಲೇ ಸ್ಪಾಟ್ ವಿಸಿಟ್ ಕೂಡ ಮಾಡಿದ್ದೀನಿ. ಈ ಒಂದು 3 ದಿನದಿಂದ ಬಂದು ಮತ್ತೆ ಮಾಡಿದ್ದೀನಿ.
ಹೌದು, ಮಾಡಿ ಬಂದ್ರಿ ನೀವು. ಹೌದು, ಓಕೆ ಓಕೆ ಬಂದ್ರಿ. ಹ್ಮ್
ನಾವು ನಿಮಗೆ ಭರವಸೆ ಕೂಡ ಕೊಟ್ಟಿದ್ದೀನಿ.
ಹ್ಮ್
ಅವ್ರೇನೋ ಮುಂಚೆ ಇದ್ದದ್ದು ನಂಗೆ ಗೊತ್ತಿಲ್ಲ ಏನಾಯ್ತು ಅಂತ, ನಾನು ಮಾಡ್ತೀನಿ ಅಂತ ಕೂಡ ಹೇಳಿದ್ದೀನಿ.
ಓಕೆ ಓಕೆ.
ಸೊ ಸ್ವಲ್ಪ ಅದು ನಮ್ಮ ಯೋಜನೆಗಳೆಲ್ಲ ತಯಾರಾಗೋ ತನಕ ಸ್ವಲ್ಪ ನೀವು ಸ್ವಲ್ಪ ಕಾಯಬೇಕಾಗ್ತದೆ.
ಅದೇ ಕಾಯೋಣ ಸರ್, 5 ವರ್ಷದಿಂದ 4 ವರ್ಷದಿಂದ ಕಾಯ್ತಾ ಇದ್ದೀವಿ. ಪ್ರತಿ ಗ್ರಾಮ ಸಭೆಯಲ್ಲೂ ನಿರ್ಣಯ ಮಾಡ್ತಾರೆ, ಸಾಮಾನ್ಯ ಸಭೆ ಯಾವಾಗ ಡಿಲೀಟ್ ಮಾಡ್ತಾರೆ.
ಆಮೇಲೆ ಸಭೆ ನಿರ್ಣಯ ಆಗ್ಲಿಲ್ಲ ಅಂತ ಕುತ್ಕೋತೀರಿ ಸಾಹೇಬ್ರೆ.
ಹಾ, ಈಗ ನಿರ್ಣಯ ಆಗಿದೆ.
ನೀವ್ಯಾರೇ ಎಕ್ಸಿಕ್ಯೂಟಿವ್? ನೀವು ಎಷ್ಟು ಆರಾಮಾಗಿ ಮಾತಾಡ್ತಾ ಇದ್ರೆ, ಅಧ್ಯಕ್ಷರು ಮಾತಾಡ್ದಂಗೆ ನೀವು. ಅವ್ರ ಅಂತ ಅಧ್ಯಕ್ಷರು ನಾ ಮಾಡಬೇಡ ಅಂತ ಫರ್ಮಾನ್ ಹೊಡಿಸ್ತಾರೆ ಅಧ್ಯಕ್ಷರು.
ಹಾ, ಅವ್ ಏನ್ ಮಾಡ್ತೀರಾ?
ಅಧ್ಯಕ್ಷರಿಗೆ ಪ್ರಭಾವಿಗಳು ಅಲ್ಲಿಂದ ಬರ್ತಾ ಹೈಕಮಾಂಡ್ ಇಂದ.
ಕೋರಂ ಇದೆ ಅಂತಾರೆ, 18 ಜನನು ವಿರೋಧ ಮಾಡ್ತಾರೆ ಅಂತಾರೆ.
ಸರ್. ಇವತ್ತು ಗ್ರಾಮ ಸಭೆ ನಿರ್ಣಯ
ನಾನು
ನೀವು ನಾವ್
ಐತೆ.
ಕೇಳ್ತೀನಿ ಅನ್ನೋದಕ್ಕೆ ವಿರೋಧ ಮಾಡ್ತಾರೆ.
ಹೇಳ್ತಾ ಇದ್ದೀವಿ ಸ್ವಾಮಿ, ಈ ನಮ್ಮ ಸಾರ್ವಜನಿಕರು ಹೇಳ್ತಾ ಇದ್ದೀವಿ.
ಕಾಮಗಾರಿ ಐತೆ. ಈಗ ಸಾರ್ವಜನಿಕರು ಇದ್ರ ಮೇಲೆ ಮಾಡ್ಬೋದು ಅಂತ ಬರೀ ನೋಡ್ತೀವಿ.
ಅಲ್ಲ, ವಿದ್ಯಾವಂತರಿಗೇನ ಹಿಂಗ್ ಮಾಡಿದ್ರೆ
ಇಲ್ಲ, ನಾವು ರೆಗ್ಯುಲೇಷನ್
ನೀವು
ಸಾಮಾನ್ಯ ಜನದ
ಮಾಡ್ತೀವಿ.
ಅಲ್ಲಲ್ಲ, ನೀವ್ರೇ ಸ್ವಾಮಿ ಎಕ್ಸಿಕ್ಯೂಟಿವ್
ಪ್ರಶ್ನೆ ಅದು.
ಆಯ್ತು, ಈಗ ರೆಗ್ಯುಲೇಷನ್ ಮಾಡಿಸ್ತಾ ಇದ್ದೀವಿ.
ಬಾಡಿ ರೀ, ಅಡ್ಮಿನಿಸ್ಟ್ರೇಟಿವ್ ಬಾಡಿ ಅಂತ ತಡೀತಾನೆ. ನೀ ಏನ್ ಮಾಡ್ತೀಯಪ್ಪ ಅವಾಗ?
ಸಾಮಾಜಿಕ ಡಿ ನೋಟ್ ಹಾಕಿ ಸರ್, ಯಾರು ತಗೋತಾನೆ
ಹಾ,
ಸರಿಗ ತಿಳ್ಕೊ ಮಾತಾಡಿ ಬಿಡಿ.
ಅವ್ನು ಡಿ ನೋಟ್ ಹಾಕಿ, ನಾನು ಹೋಗ್ತೀನಿ ಅವನ ಹತ್ರ.
ನೀವು ರೆಸಲ್ಯೂಷನ್ ಆಗ್ತಾ ಇದೆ, ಯಾಕೆ ನೀವು
ಆ ಮನುಷ್ಯನ ಹಂಗೆ ಸಿಗಾಕೊಂಡ ಅವನು.
ಈಗ
ಆಗಿದೆ ಸರ್ ಇದು.
ಅಲ್ಲ ನೀವು ವಾದ ಯಾಕೆ ಮಾಡ್ತಾ ಇದೀರಲ್ಲ, ರೆಸಲ್ಯೂಷನ್ ಮಾಡ್ತಾ ಇದಾರೆ ಅವರು.
12ನೇ ಸಲ ಸರ್, 8 ಸಲ ರೆಸಲ್ಯೂಷನ್ ಆಗಿರೋದು, 8ನೇ ಸಲ ರೆಸಲ್ಯೂಷನ್.
ನಿಮ್ದು ಆಗ್ತಾ ಇರಲ್ಲ ಸರ್. ಈ ಸಾಮಾನ್ಯ ಸಭೆಯಲ್ಲಿ ಈ ಒಂದು ಗ್ರಾಮ ಸಭೆಯಲ್ಲಿ ಆಗ್ತಿದಿಲ್ಲ ಸರ್. ಈ ಒಂದು ಗ್ರಾಮ ಸಭೆಯಲ್ಲಿ ಆಗ್ತಿದಿಲ್ಲ.
ಗ್ರಾಮ ಸಭೆಯಿಂದ ಸರ್, ಗ್ರಾಮ ಸಭೆಯಲ್ಲಿ 8 ಸಲ ಆಗಿದೆ.
ಈ ಒಂದು ಗ್ರಾಮ ಸಭೆಯಲ್ಲಿ ಆಗ್ತಿದಿಲ್ಲ ಸರ್.
8 ಸಲ ಗ್ರಾಮ ಸಭೆಯಲ್ಲಿ ರೆಸಲ್ಯೂಷನ್ ಆಗಿದೆ.
ಈಗ ಯಾರು ತಡೆಯಕ್ಕಾಗಲ್ಲ. ನೀವು ಹೇಳಿದ ಮಾತನ್ನ ರೆಕಾರ್ಡ್ ಮಾಡ್ಕೋತಾ ಇದಾರೆ, ಮಾಡೋಣ ಬಿಡಿ ಸರ್.
8 ಸಲ ಗ್ರಾಮ ಸಭೆಯಲ್ಲಿ ರೆಸಲ್ಯೂಷನ್ ಆಗಿದೆ, ಆದ್ರೂ ಕೆಲಸ ಆಗಲಿಲ್ಲ, ಆಗ್ತಿಲ್ಲ.
ಅದು ನಂಗೆ ಗೊತ್ತಿಲ್ಲ ಮೇಡಮ್, ಅದು ನನ್ಗೆ ಗೊತ್ತಿಲ್ಲ.
ಇಲ್ಲ ಸರ್, ಈಗ ಒಂದು ನಿಮಿಷ ಸರ್.
ಯಾಕಂದ್ರೆ ನಾನು ನನ್ನ ಮುಂದೆ ಮೊದಲನೇ ಗ್ರಾಮ ಸಭೆ, ನನ್ನ ಮುಂದೆ ಮೊದಲನೇ ಗ್ರಾಮ ಸಭೆ ಅದ, ಇದು ನನ್ನ ಮುಂದೆ ಮೊದಲನೇ ಗ್ರಾಮ ಸಭೆ.
ಆಯ್ತು, ಈಗ ಗೊತ್ತಾಗ ಸಾಹೇಬ್ರ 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 ಕೇಳ.
ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಒಂದ್ ನಿಮಿಷ ನಾನು ಮಾತಾಡ್ತೀನಿ.
ಓಕೆ ಓಕೆ, ಈಗ ಹಾ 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 ಹೇಳಿ, ಹಾ
ಎಲ್ಲ ನಿಮ್ದೇ ಮಾತಾಡ್ತಾ ಇದ್ದಾರೆ, ನಾನು ಮಾತಾಡ್ತೀನಿ. ಮತ್ತೆ ಇವ್ರು 10 ನಿಮಿಷ ಮಾತಾಡಿದ್ರು, ಈಗ ಇವ್ರು 5 ನಿಮಿಷ ಮಾತಾಡ, ನನ್ ಮಾತಾಡೋಕೆ ಅವಕಾಶ ಇಲ್ವಾ?
ಮಾತಾಡಿ ಮಾತಾಡಿ.
ಹೇಳ್ತಾ ಇದ್ದೀನಿ, ಇಲ್ಲಿ ರೆಕಾರ್ಡ್ ಮಾಡ್ಕೊತಾ ಇದಾರೆ.
ಹಾ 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 ಹಾ
ನಾನು ಸ್ಪಾಟ್ಗೆ ಹೋಗಿದ್ದೀನಿ. ಈ ರೆಕಾರ್ಡ್ ರೆಸಲ್ಯೂಷನ್ ಆಗುತ್ತೆ ಈ ಗ್ರಾಮ ಸಭೆಯಲ್ಲಿ.
ಹಾ ಸೂಪರ್.
ಸೊ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಷ್ಟೇ.
ಅಲ್ಲ, ನಾನು ನಿಮ್ಗೆ ಹೇಳ್ತಾ ಇರೋದು ಅಲ್ಲ ಅಲ್ಲ,
ಈ ಕ್ರಿಯಾಯೋಜನೆ ಆಗುತ್ತಾ?
ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು
ಇವ್ಳೆ ಕೇಳಿ ಕೇಳಿ.
ಈ ಕ್ರಿಯಾಯೋಜನೆ
ಏ ಇರ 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 ಮೇಲೆ ಸಾಹೇಬ್ರ, ನೀವ್ ಹೇಳಿ ಸೂಪರು.
ಮಾತಾಡ್ತಾ ಹೋದ್ರೆ
ನಾನು ಹೇಳ್ತೀನಿ ಕೇಳಿ. ನಾಳೆ ಅಡ್ಮಿನಿಸ್ಟ್ರೇಟಿವ್ ಮಾಡು ಏನಾರ ತಡೆದ್ರೆ ಕೇಳಿ ಕೇಳು, ನೀವು ಡಿ ನೋಟ್ ಹಾಕ್ಬೇಕು.
ಅವ್ರು ಯಾವ ಲೆಕ್ಕ ಬರಲ್ಲ ಕಣ್ರಿ.
ಏಯ್ ಕೇಳಿ ಸ್ವಾಮಿ, ನೀವು ಡಿ ನೋಟ್ ಹಾಕ್ಬೇಕು.
ರೆಸಲ್ಯೂಷನ್ ಮೇಲೆ ನಾನು ಆಕ್ಟ್ ಮಾಡ್ತೀನಿ.
ಅವ್ರು ಹೇಳ್ದಂಗೆ ಸುಮ್ಮನೆ ನಿರ್ಣಯ ಬರ್ಬಿಟ್ಟು ಕಕ್ಕ ಕಿಕ್ಕಿ ಬರೆಯೋದಲ್ಲ, ನೀವು ಡಿ ನೋಟ್ ಹಾಕ್ಬೇಕು, ಈ ಸಮಸ್ಯೆ ಇದೆ ಅಂತ.
ಆಮೇಲೆ ಕೋರಮ್ ಇದೆ, 15 ಜನ ವಿರೋಧ ಮಾಡಿದ್ರು ಅನ್ನೋದು ಇದೆಲ್ಲ ಬಂದಿದೆ, ಅದು ಬಂದಿದೆ ಸರ್, ಬಂದಿದೆ ಸರ್, ನಾನು ತೋರಿಸ್ತೀನಿ.
ನೀವು ಅಲ್ಲ, ನೀವೇ ಎಲ್ಲಾನು ನೀವೇ ನೀವೇ ಕೊಡ್ತೀರಲ್ಲ ಯಾವ್ದು?
ಕೋರಮ್ ಇದೆ. ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ವೃತ್ತಿಯಲ್ಲಿ ಸಾಫ್ಟ್ವೇರ್ ಪ್ರೊಫೆಷನಲ್ಲು, ಬೆಂಗಳೂರಲ್ಲಿ ವರ್ಕ್ ಮಾಡ್ತೀನಿ. ಕರೋನಾ ಬಂದಿದ್ದರಿಂದ ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ಇಲ್ಲೇ ಮನೇಲಿ ಇದ್ದೀನಿ. ನಾನು ಈ ಚರಂಡಿಗೋಸ್ಕರ ತುಂಬ ಅಂದರೆ 4 ವರ್ಷದಿಂದ ಹೋರಾಟ ಮಾಡಿ ಈಗ ಒಂದು 9 ಮೀಟ್ರ್ ಚರಂಡಿ ಮಾಡಿದ್ದಾರೆ. ಮಿಕ್ಕಿದ್ದಿನ 20 ಮೀಟ್ರ್ ಚರಂಡಿ ಮಾಡೋಕ್ಕೋಸ್ಕರ ನಾನು ಮತ್ತೆ ಹೋರಾಟ ಮಾಡ್ತಾನೆ ಇದ್ದೀನಿ. ಈ ಚರಂಡಿ ವಿಷಯವಾಗಿ ನಾನು ಗ್ರಾಮ ಪಂಚಾಯತಿಗೆ ಹಲವು ಬಾರಿ ಮನವಿ ಮಾಡಿಕೊಂಡಿದ್ದೆ. ಎಷ್ಟೇ ಮನವಿ ಮಾಡಿದ್ರೂ ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗಿದ್ರು ಕೂಡ ಈ ಚರಂಡಿ ಬಗ್ಗೆ ಯಾವುದೇ ಕಾಮಗಾರಿನ ಅವರು ಕೈಗೆತ್ತಿಕೊಳ್ಳಲಿಲ್ಲ. ಅದಕ್ಕೋಸ್ಕರ ಕುಂದುಕೊರತೆ ಪ್ರಾಧಿಕಾರ ಮಂಡ್ಯ ಜಿಲ್ಲಾ ಪಂಚಾಯತ್ ಇಲ್ಲಿಗೆ ನಾನು ಮನವಿ ಸಲ್ಲಿಸಿದಾಗ ಅವರು ಬಂದು ಪರಿಶೀಲನೆ ಮಾಡಿ ಅವರಿಗೆ ಕಾಲಮಿತಿ ಕೊಟ್ಟು 1-2 ತಿಂಗಳಲ್ಲಿ ಕೆಲಸ ಮಾಡಿಕೊಡಿ ಅಂತ ಹೇಳಿದ್ರು ಕೂಡ ಕೆಲಸ ಮಾಡಲಿಲ್ಲ. PDO ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಒಬ್ಬ ಮತ್ತು ಇಬ್ಬರು ಈ ಬಾಡಿನ ಮೆಂಬರ್ಗಳು ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಈ ಕಾಮಗಾರಿನ ಕೆಲಸನೇ ಕೈ ಕೊಟ್ಕೊಂಡಿರಲಿಲ್ಲ. ಅವರು ಸುಮಾರು 1 ವರ್ಷ ತನಕ ವೆಯ್ಟ್ ಮಾಡಿ 10,000 ದಂಡ ಹಾಕಿದರು. ಆ ದಂಡದ ಮೇಲ್ಮನವಿ ಅವರು PDO ಅವರು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಹೋದರು. ನಾನು ಆ ಮೇಲ್ಮನವಿ ವಿಚಾರಣೆಗೋಸ್ಕರ ಪ್ರಿನ್ಸಿಪಲ್ ಸೆಕ್ರೆಟರಿ ಬೆಂಗಳೂರು ಅಲ್ಲಿ ನಾನು ವಿಚಾರಣೆಗೋಸ್ಕರ ಎಲ್ಲ ಅಟೆಂಡ್ ಮಾಡಿದ್ದೀನಿ. ಅದೇ ಸಮಯದಲ್ಲಿ ನಾನು ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ಪತ್ರ ಬರೆದಿದ್ದೆ. ಪ್ರಧಾನಮಂತ್ರಿ ಕಾರ್ಯಾಲಯದಿಂದನೂ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿ EOಗಳಿಗೆ ನಿರ್ದೇಶನ ಬಂದು ಈ ಚರಂಡಿನ 9 ಮೀಟರ್ ಚರಂಡಿನ ಕಾಮಗಾರಿ ಮಾಡಿದ್ದಾರೆ. ಉಳಿಕೆ ಇನ್ನು 21 ಮೀಟರ್ ಚರಂಡಿನ ಕಾಮಗಾರಿ ಮಾಡಲಿ ಅಂತ ನಾನು ನಿನ್ನೆ ನಡೆದಂಥ ಗ್ರಾಮ ಸಭೆಯಲ್ಲೂ ಕೂಡ ನಾನು ವಿಷಯನ ಪ್ರಸ್ತಾಪ ಮಾಡಿದಾಗ PDO ಮತ್ತು ಅಲ್ಲಿನ ಸದಸ್ಯರು ಎಲ್ಲ ಒಕ್ಕಲಿಂದ ಮನವಿ ಮಾಡಿರೋದಕ್ಕೆ ಒಕ್ಕಲರಿಂದ ಒಪ್ಪಿಗೆ ಕೊಟ್ಟಿದ್ದಾರೆ. ಯಾವುದೇ ಆಕ್ಷೇಪಣೆ ಇಲ್ಲದೇ ಈ ಕೆಲಸನ ಪ್ರಥಮ ಆದ್ಯತೆಯಲ್ಲಿ ಮಾಡಿ ಮುಗಿಸ್ತೀವಿ ಅಂತ ಈಗ ಹೇಳಿದ್ದಾರೆ ಸರ್.
ನೀವು ನೋಡುವಂಗೆನೆ ಇದು ಒಂದು 10ರಿಂದ 15 ವರ್ಷದ ಹಿಂದೆನೇ ಇಲ್ಲಿವರೆಗೆ ಚರಂಡಿನ ಮಾಡಿ ನಿಲ್ಲಿಸಿದ್ರು. ಅಲ್ಲಿಂದ ಬರುವಂಥ ನೀರು ಇಲ್ಲಿ ಬಂದು ಸ್ಟಾಕ್ ಆಗ್ತಿತ್ತು, ಚರಂಡಿಯಿಂದ ಮೂವ್ ಆಗ್ತಿರ್ಲಿಲ್ಲ. ನಾನು ಅದಕ್ಕೋಸ್ಕರ ಮನವಿ ಮಾಡಿದ್ದೆ. ನಾನು ಮನವಿ ಮಾಡಿದ ಮೇಲೆ ಪ್ರಧಾನಮಂತ್ರಿಯಿಂದ ಬಂದ ಮೇಲೆ ನಾನು 30 ಮೀಟ್ರ್ ಚರಂಡಿ ಮಾಡೋಕ್ಕೆ ಪ್ರಧಾನಮಂತ್ರಿಯಿಂದ ಕೇಳ್ಕೊಂಡಾಗ ಇವರು ಕೇವಲ 9 ಮೀಟ್ರ್ ಚರಂಡಿ ಮಾಡಿ ಇಲ್ಲೊಂದು ಇಂಗು ಗುಂಡಿ ಕೊಟ್ಟಿದ್ದಾರೆ. ಈ ಇಂಗು ಗುಂಡಿ ಯಾವುದೇ ಕೆಲಸಕ್ಕೆ ಬಾರದೇ ಅಂತ ಇರುವಂಥದ್ದು ಡೆಡ್ ಇಂಗು ಗುಂಡಿಯಾಗಿದೆ. ಈ ಗುಂಡಿಗಳಲ್ಲಿ ಯಾವುದೇ ಥರನಾದ ಪ್ರಿಕಾಷನರಿ ಮೆಜರ್, ಇಂಗು ಗುಂಡಿಗೆ ಏನು ಪಾಲನೆ ಮಾಡಬೇಕು ಆ ಪಾಲನೆ ಏನೂ ಮಾಡಿಲ್ಲ. ಜಸ್ಟ್ ಬಂದು ನೀರು ತುಂಬಿಕೊಂಡ್ರೆ ಇದ್ರ ಸುತ್ತಮುತ್ತಲೆಲ್ಲ ನೀರು ತುಂಬಿಕೊಂಡು ಈ ಪಕ್ಕದ ಮನೆಯವರು ಮತ್ತು ಹೊಸದಾಗಿ ಮನೆ ಕಟ್ಟಿರೋರಿಗೆಲ್ಲ ಸೊಳ್ಳೆ ಮತ್ತು ಬರುವಂಥ ಕಾಟಗಳು ಜಾಸ್ತಿ ಇದೆ. ಅದಕ್ಕೋಸ್ಕರ ದಯವಿಟ್ಟು ಈ ಈ ಈ ಕೆಲಸನ ಇನ್ನೇನು 20 ಮೀಟ್ರ್ ಇದೆ, ಉಳಿಕೆ 20 ಮೀಟ್ರ್ ಇದೆ, ಆ 20 ಮೀಟ್ರ್ ಮಾಡಿಸಿ ಮುಗಿಸ್ಕೊಡ್ಬೇಕಾಗಿ ನಾನು ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾಡಳಿತವನ್ನು ಕೇಳ್ಕೊಳ್ತಾ ಇದ್ದೀನಿ.